ಚುಂಚನಗಿರಿ ಶ್ರೀಗಳ ದರ್ಶನದ ನಂತರ ಅವರ ಆಶೀರ್ವಾದವನ್ನ ಪಡೆದುಕೊಂಡ ನಂತರದಲ್ಲಿ ಮೈತ್ರಿ ಸಮ್ಮಿಲನ ಆಗತ್ತೆ. ಯುಗಾದಿ ಹೊಸ ತಡಕನ್ನೇ ವೇದಿಕೆ ಮಾಡಿಕೊಂಡಿದ್ದಾರೆ HD Kumaraswamy. HDK ಅವರ ಬಿಡದಿ ತೋಟದ ಮನೆಯಲ್ಲಿ ಒಟ್ಟಾಗಿ ಇವತ್ತು ಹೊಸ ತಡಕನ್ನ ಆಚರಣೆ ಮಾಡೋದಕ್ಕೂ ಕೂಡ ಪ್ಲಾನ್ ಆಗಿದೆ. ಲೋಕಸಭೆ ಎಲೆಕ್ಷನ್ ಅನ್ನ ಗೆಲ್ಲೋದಕ್ಕೆ ಮಾಜಿ ಸಿಎಂ HD Kumaraswamy ಭರ್ಜರಿ ತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಬಿಜೆಪಿ ಜೆಡಿಎಸ್ ನಾಯಕರ ಮಧ್ಯೆ ಸಮನ್ವಯಕ್ಕೆ ಪ್ಲಾನ್ ಮಾಡಲಾಗಿದೆ. ಬಿಜೆಪಿಯ ಆರ್ ಅಶೋಕ್, ಡಾಕ್ಟರ್ ಅಶ್ವಥ್ ನಾರಾಯಣ್ ಮೊದಲ ಹಂತದ ಕ್ಷೇತ್ರಗಳ ಅಭ್ಯರ್ಥಿಗಳಿಗೂ ಕೂಡ ಈ ಒಂದು ಹೊಸ ತಡಕಿನ ಆಚರಣೆಗೆ ಆಹ್ವಾನ ಸಿಕ್ಕಿರುವಂತದ್ದು. ಮಂಡ್ಯ ಕ್ಷೇತ್ರದ ಬಿಜೆಪಿ ಜೆಡಿಎಸ್ನ ಮುಖಂಡರಿಗೂ ಕೂಡ ಆಹ್ವಾನಿಸಲಾಗಿದೆ. ಹೊಸ ತಡಕಿನ ಮೂಲಕ ಸಮನ್ವಯವನ್ನ ಸಾಧಿಸೋ ಯತ್ನವನ್ನ ಮಾಡ್ತಿದ್ದಾರೆ HDK. ಮಂಡ್ಯದ ಮಾಜಿ ಶಾಸಕರು, ಮಾಜಿ ಎಂಎಲ್ಸಿಗಳು, ಬಿಜೆಪಿ ಜೆಡಿಎಸ್ನ ತಾಲೂಕುವಾರು ಮುಖಂಡರಿಗೂ ಕೂಡ ಆಹ್ವಾನವನ್ನ ಕೊಡಲಾಗಿದೆ. ಇನ್ನು HDK ನೇತೃತ್ವದಲ್ಲಿ ಬಿಜೆಪಿ ಜೆಡಿಎಸ್ ಮುಖಂಡರ ಸಮ್ಮಿಲನ ಆಗತ್ತೆ. ಮಧ್ಯಾಹ್ನದ ಭೋಜನದ ನಂತರ ತಮ್ಮ ತಮ್ಮ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ತೆರಳುತ್ತಾರೆ. ಇವತ್ತಿಗಾಗ್ಲೇ ಒಂದಷ್ಟು ಪ್ಲಾನ್ಗಳಾಗಿದೆ. ಅದರಂತೆ ಆದಿಚುಂಚನಗಿರಿ ಶಾಖಾ ಮಠ, ವಿಜಯನಗರದಲ್ಲಿರುವಂತಹ ಶಾಖಾ ಮಠಕ್ಕೆ ತೆರಳಿ ಶ್ರೀಗಳ ಆಶೀರ್ವಾದವನ್ನ ಪಡಿತಾರೆ. ನಿರ್ಮಲಾನಂದನಾಥ ಶ್ರೀಗಳ ಆಶೀರ್ವಾದವನ್ನ ಪಡೆದ ನಂತರದಲ್ಲಿ HDK ಅವರ ಬಿಡದಿ ತೋಟದ ಮನೆಯಲ್ಲಿ ಹೊಸ ತಡಕು ಆಚರಣೆ ಆಗತ್ತೆ. ಆ ಆಚರಣೆಯಲ್ಲಿ ಎಲ್ಲ ಅಭ್ಯರ್ಥಿಗಳು, ಒಕ್ಕಲಿಗ ನಾಯಕರು ಕೂಡ ಭಾಗಿಯಾಗ್ತಾರೆ. ಇನ್ನು ಈ ಸಂಬಂಧ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸೌಮ್ಯ ಫೋನ್ ಮೂಲಕ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಎಸ್ ಸೌಮ್ಯ, ಸದ್ಯದ ಅಪ್ಡೇಟ್ಸ್ ಏನು? ಎಷ್ಟೊತ್ತಿಗೆ ಶಾಖಾ ಮಠಕ್ಕೆ ಎಲ್ಲರೂ ಕೂಡ ಅಂದ್ರೆ ಮೈತ್ರಿ ನಾಯಕರು ಬರ್ತಾರೆ, ಆ ನಂತರದ ಪ್ಲಾನ್ಗಳು ಏನು ಅಂತ?
ಲಿಖಿತ, ಲೋಕಸಭಾ ಚುನಾವಣೆ ಹಿನ್ನೆಲೆ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ಭರ್ಜರಿಯಾಗಿ ಸಿದ್ಧತೆಯನ್ನ ನಡೆಸ್ಕೊಳ್ತಾ ಇದೆ. ಚುನಾವಣೆ ಇರೋದ್ರಿಂದ ಈಗಾಗಲೇ ಬಿಜೆಪಿ ಮತ್ತೆ ಜೆಡಿಎಸ್ ನ ಮೈತ್ರಿ ಅಭ್ಯರ್ಥಿಗಳು ಜೊತೆಗೆ ಮೈತ್ರಿ ನಾಯಕರು ಇವತ್ತು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ಆಗಮಿಸುವಂತದ್ದು. ಬೆಂಗಳೂರಿನಲ್ಲಿರುವಂತಹ ವಿಜಯನಗರದಲ್ಲಿರುವಂತಹ ಈ ಮಠಕ್ಕೆ ಬಂದು ನಿರ್ಮಲಾನಂದ ಶ್ರೀಗಳನ್ನ ಭೇಟಿ ಮಾಡಿ ಅವರ ಆಶೀರ್ವಾದವನ್ನ ಕೂಡ ಪಡಿತಾರೆ. ಏನು ಈ ತಿಂಗಳ 26ಕ್ಕೆ ಮೊದಲ ಹಂತದಲ್ಲಿ 14 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯುತ್ತೆ. ಈ 14 ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಕೂಡ ಇಲ್ಲಿಗೆ ಆಹ್ವಾನ ಮಾಡಲಾಗಿದೆ. ಎಲ್ಲಾ ಅಭ್ಯರ್ಥಿಗಳು ಕೂಡ ಈ ಒಂದು ಮಠಕ್ಕೆ ಬರ್ತಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅಭ್ಯರ್ಥಿಗಳು ಜೊತೆಗೆ ಮೈತ್ರಿ ನಾಯಕರು ಈ ಒಂದು ಮಠಕ್ಕೆ ಬಂದು ಗುರುಗಳ ಆಶೀರ್ವಾದವನ್ನು ಕೂಡ ಪಡೆಯುವಂತದ್ದು. ಈಗಾಗಲೇ ಶಾಸಕ SR Vishwanath ಹಾಗೆ ಮಾಜಿ ಶಾಸಕ CT Ravi ಅವರು ಈ ಒಂದು ಮಠಕ್ಕೆ ಬಂದಿದ್ದಾರೆ. ಇನ್ನು ಕೂಡ ಸಾಕಷ್ಟು ಜನರು ಬರ್ಲಿಕ್ಕಿದ್ದಾರೆ. ಎಲ್ಲಾ ನಾಯಕರಿಗೂ ಕೂಡ ಎಲ್ಲಾ ಅಭ್ಯರ್ಥಿಗಳು ಕೂಡ ಇವತ್ತು ಬಂದು ಆಶೀರ್ವಾದವನ್ನು ಕೂಡ ಪಡಿತಾರೆ. ಬೆಂಗಳೂರಿನ ಕೇಂದ್ರ ಅಭ್ಯರ್ಥಿಯಾದಂತಹ PC Mohan, ಬೆಂಗಳೂರಿನ ದಕ್ಷಿಣ ಅಭ್ಯರ್ಥಿ ತೇಜಸ್ವಿ ಸೂರ್ಯ, ಉತ್ತರ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ, ತುಮಕೂರು ಅಭ್ಯರ್ಥಿ ಮಲ್ಲೇಶ್ ಬಾಬು, ಕೋಲಾರ ಅಭ್ಯರ್ಥಿ ಮಲ್ಲೇಶ್ ಬಾಬು, ತುಮಕೂರು ಅಭ್ಯರ್ಥಿ ವಿ ಸೋಮಣ್ಣ, ಕೆ ಸುಧಾಕರ್, ಒಟ್ಟು ಎಲ್ಲ ಏನು ಮೊದಲ ಹಂತದಲ್ಲಿ ಚುನಾವಣೆ ಆಗುತ್ತೆ ಎಲ್ಲ ಅಭ್ಯರ್ಥಿಗಳು ಕೂಡ ಬಂದು ಇಲ್ಲಿ ಆಶೀರ್ವಾದವನ್ನ ಪಡೆದುಕೊಂಡು ಹೋಗುವಂತದ್ದು. ಇದಾದ ನಂತರ ಏನು ಇಲ್ಲಿ ಮಹಾಸಂಸ್ಥಾನಕ್ಕೆ ಬಂದು ಭೇಟಿ ನೀಡಿ ಗುರುಗಳ ಆಶೀರ್ವಾದವನ್ನ ಪಡೆದ ನಂತರ ಎಲ್ಲರೂ ಕೂಡ ನೇರವಾಗಿ ಬಿಡದಿ ಬಳಿ ಇರುವಂತಹ ಕುಮಾರಸ್ವಾಮಿ ಅವರ ತೋಟದ ಮನೆ ಏನಿದೆ ಅಲ್ಲಿ ಹೋಗಿ ಒಂದು ಏನು ಯುಗಾದಿಯ ಹೊಸತೊಡಕಿನಲ್ಲಿ ಭಾಗಿಯಾಗ್ತಾರೆ. ಅಂದ್ರೆ ಎಲ್ಲಾ ಈ ಒಂದು ಪಕ್ಷಗಳು ಏನಿದೆ, ಎರಡೂ ಪಕ್ಷಗಳು ಇದರಲ್ಲಿ ಮತ್ತಷ್ಟು ಸಮನ್ವಯವನ್ನ ಕಾಪಾಡಿಕೊಳ್ಳುವಂಥದ್ದು, ಜೊತೆಗೆ ಒಕ್ಕಲಿಗ ನಾಯಕರಿಗೆ ಜೊತೆಗೆ ಒಕ್ಕಲಿಗ ಸಮುದಾಯವನ್ನ ತನ್ನತ್ತ ಸೆಳೆಯೋದಿಕ್ಕೆ, ಜೊತೆಗೆ ಎಲ್ಲರೂ ಕೂಡ ಒಂದಾಗಿದ್ದೀವಿ ಅನ್ನೋ ಒಂದು ಸಂದೇಶವನ್ನ ಹೇಳೋದಿಕ್ಕೋಸ್ಕರ ಈ ಎಲ್ಲಾ ತಯಾರಿಗಳು ಕೂಡ ಇವತ್ತು ಆಗಿರುವಂತದ್ದು ಬಿಜೆಪಿ ಹಾಗೆ ಜೆಡಿಎಸ್ ನ ಮೈತ್ರಿಕೂಟದಿಂದ. ಅದಾದ ಬಳಿಕ ಏನು ಕ್ಷೇತ್ರಗಳಲ್ಲಿ ಯಾವ ರೀತಿ ಕೆಲಸವನ್ನ ಮಾಡ್ಬೇಕು, ಈಗಾಗಲೇ ಎಲ್ಲಾ ಅಭ್ಯರ್ಥಿಗಳು ಕೂಡ ಅಬ್ಬರದ ಪ್ರಚಾರವನ್ನ ಕೈಗೊಳ್ತಾ ಇದ್ದಾರೆ. ಭರ್ಜರಿಯಾಗಿ ಪ್ರಚಾರವೂ ಕೂಡ ನಡೆಯುತ್ತದೆ. ಇನ್ನು ಚುನಾವಣೆಗೆ ಕೆಲವೇ ನಿಮಿಷಗಳು ಅಷ್ಟೇ ಇರುವಂತದ್ದು, ಅಂದ್ರೆ ಕೆಲವೇ ದಿನಗಳು ಅಷ್ಟೇ ಬಾಕಿ ಇರುವಂತದ್ದು. ಹಾಗಾಗಿ ಚುನಾವಣೆಗೆ ಪೂರಕವಾಗುವಂತಹ ರೂಪುರೇಷೆಗಳನ್ನ ಏನ್ ಸಿದ್ಧಪಡಿಸ್ಕೊಳ್ಬೇಕು, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಗಳು ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈ ಒಂದು ಮಠಕ್ಕೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಎಲ್ಲ ಅಭ್ಯರ್ಥಿಗಳು ಜೊತೆಗೆ ನಾಯಕರು ಕೂಡ ಬರ್ತಾರೆ. ಅದಾದ ಬಳಿಕ ಬಿಡದಿಯಲ್ಲಿರುವಂತಹ ಕುಮಾರಸ್ವಾಮಿ ಅವರ ತೋಟದ ಮನೆಗೆ ಹೋಗ್ತಾರೆ. ಅಲ್ಲಿ ಹೊಸತೊಡಕನ್ನ ಮುಗಿಸ್ಕೊಂಡು ನಂತರ ತಮ್ಮ ತಮ್ಮ ಕ್ಷೇತ್ರಗಳಿಗೆ ಹೋಗುವಂತದ್ದು. ಇದಿಷ್ಟು ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ನ ಪಕ್ಷಗಳ ಏನು ಒಂದು ಕಾರ್ಯತಂತ್ರಗಳು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿ ಎಲ್ಲಾ ನಾಯಕರು ಕೂಡ ಆಗಮಿಸುವಂತದ್ದು. ಲಿಖಿತ.
ಓಕೆ, ಧನ್ಯವಾದಗಳು ಸೌಮ್ಯ ತಮ್ಮೆಲ್ಲ ಮಾಹಿತಿಗಾಗಿ.